ನಿಮ್ಮ ಜೀವನದಲ್ಲಿ ನೀವು ಸೋಲಿನ ಕಾರಣಗಳೆಂದು ಭಾವಿಸಿರುವ ಅಡೆತಡೆಗಳು ನಿಜವಾಗಿಯೂ ವಿಜಯದ ಹಾದಿಯಲ್ಲಿರುವ ಪ್ರಮುಖ ಹೆಜ್ಜೆಗಳಾಗಿರಬಹುದು. ಗೆಲುವು ಕೇವಲ ಇತರರನ್ನು ಸೋಲಿಸುವುದಲ್ಲ, ಅದು ನಿಮ್ಮ ವೈಯಕ್ತಿಕ ಸಾಮರ್ಥ್ಯದ ಶ್ರೇಷ್ಠತೆಯ ಹುಡುಕಾಟವಾಗಿದೆ. ಸಮಸ್ತ ವೀಕ್ಷಕ ಬಂಧುಗಳಿಗೆ ನಿಮ್ಮೆಲ್ಲರಿಗೂ ಆದರ ಮತ್ತು ಪ್ರೀತಿಯ ಸ್ವಾಗತ. ನಿಮ್ಮ ಜ್ಞಾನದೇವಿಗೆ ಆಡಿಯೋ ಇನ್ಸೈಟ್ಸ್ಗೆ ತಮ್ಮೆಲ್ಲರನ್ನೂ ಮತ್ತೊಮ್ಮೆ ಸ್ವಾಗತಿಸುತ್ತೇವೆ. ನಮ್ಮ ನಿರಂತರ ಪ್ರಯತ್ನದಲ್ಲಿ ನಾವು ನಿಮಗೆ ಜಗತ್ತಿನ ಅತ್ಯುತ್ತಮ ಪುಸ್ತಕಗಳ ಸಾರಾಂಶವನ್ನು ಅತ್ಯಂತ ಸುಲಭ ಮತ್ತು ಅರ್ಥಪೂರ್ಣ ಭಾಷೆಯಲ್ಲಿ ತಲುಪಿಸುವ ಕಾರ್ಯದಲ್ಲಿ ತೊಡಗಿದ್ದೇವೆ. ನಮ್ಮ ಪ್ರತಿ ವಿಡಿಯೋದಲ್ಲಿ ನಾವು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆ ತರಲು ಮತ್ತು ನಿಮ್ಮ ವೈಯಕ್ತಿಕ ಹಾಗೂ ವೃತ್ತಿಪರ ಬೆಳವಣಿಗೆಗೆ ಸ್ಫೂರ್ತಿ ನೀಡಲು ಹೊಸ ಆಲೋಚನೆಗಳನ್ನು ಮತ್ತು ಪ್ರಾಯೋಗಿಕ ತಂತ್ರಗಳನ್ನು ಪರಿಚಯಿಸುತ್ತೇವೆ. ನಿಮ್ಮ ಜೀವನ ಸಾಧಿಸುವ ಹಾದಿಯಲ್ಲಿ ಅನೇಕರಿಗೆ ಗೆಲುವು ಎನ್ನುವುದು ಒಂದು ಕಷ್ಟಕರವಾದ ಸವಾಲು ಎಂದು ಅನಿಸಬಹುದು. ವಿಜಯದ ಪರಿಕಲ್ಪನೆಯೇ ಕೆಲವೊಮ್ಮೆ ಕೃತಕ ಮತ್ತು ತಲುಪಲಾಗದ ಕನಸಿನಂತೆ ಗೋಚರಿಸುತ್ತದೆ. ಇದರಿಂದಾಗಿ ನಾವು ಎದುರಾಗುವ ಸಣ್ಣ ಅಡೆತಡೆಗಳನ್ನು ನಮ್ಮ ಸೋಲಿಗೆ ಕಾರಣವೆಂದು ಪರಿಗಣಿಸಿ ಅಲ್ಲಿಯೇ ನಿಂತುಬಿಡುತ್ತೇವೆ. ಆದರೆ ಗೆಲುವು ನಿಜಕ್ಕೂ ಏನು ಮತ್ತು ಅದನ್ನು ಹೇಗೆ ಸಾಧಿಸಬೇಕು? ಇಂದು ನಾವು ಪ್ರಸಿದ್ಧ ಲೇಖಕ, ಸ್ಪೀಕರ್ ಮತ್ತು ವೃತ್ತಿಪರ ತರಬೇತುದಾರ ಡೆನಿಸ್ ವೇಟ್ಲೀ ಅವರು ರಚಿಸಿದ ಅದ್ಭುತ ಪುಸ್ತಕ The Psychology of Winning: Ten Qualities of Total Winner ಕುರಿತು. ಈ ಪುಸ್ತಕವು ವಿಜಯಶಾಲಿಯಾದ ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕಾದ ಹತ್ತು ಪ್ರಮುಖ ಗುಣಗಳ ಬಗ್ಗೆ ಬೆಳಕು ಚೆಲ್ಲುತ್ತದೆ. ಈ ಹತ್ತು ಗುಣಗಳನ್ನು ನೀವು ನಿಮ್ಮ ಬದುಕಿನಲ್ಲಿ ಅಳವಡಿಸಿಕೊಂಡರೆ ನಿಮ್ಮ ಯಶಸ್ಸನ್ನು ತಡೆಯಲು ಖಂಡಿತವಾಗಿಯೂ ಸಾಧ್ಯವಿಲ್ಲ ಎಂದು ಲೇಖಕರು ಭರವಸೆ ನೀಡುತ್ತಾರೆ. ಸ್ಪಷ್ಟ ಗುರಿಗಳ ಮಹತ್ವ ಮತ್ತು ವಿಜಯದ ಪರಿಕಲ್ಪನೆ. ನಿಮ್ಮ ಜೀವನದಲ್ಲಿ ನೀವು ಏನು ಸಾಧಿಸಲು ಬಯಸುತ್ತೀರೋ ಅದನ್ನೆಲ್ಲ ಸಾಧಿಸಲು ಸ್ಮಾರ್ಟ್ ಗೋಲುಗಳನ್ನು Smart Goals ನಿರ್ಧರಿಸುವುದು ಅತ್ಯಂತ ಅವಶ್ಯಕ. ನೀವು ಒಂದು ನಿರ್ದಿಷ್ಟ ಕೆಲಸವನ್ನು ಪೂರ್ಣ ನಿರ್ಧಾರದೊಂದಿಗೆ ಮತ್ತು ದೃಢ ಸಂಕಲ್ಪದೊಂದಿಗೆ ಪ್ರಾರಂಭಿಸಿದಾಗ ಆ ಕೆಲಸವನ್ನು ನೀವು ಸಂತೋಷದಿಂದ, ಪರಿಣಾಮಕಾರಿಯಾಗಿ ಮತ್ತು ತ್ವರಿತವಾಗಿ ಪೂರ್ಣಗೊಳಿಸುತ್ತೀರಿ. ಇದರಿಂದ ನಿಮಗೆ ಅತ್ಯುತ್ತಮ ಫಲಿತಾಂಶಗಳು ದೊರೆಯುತ್ತವೆ. ಯಾವುದೇ ವ್ಯಕ್ತಿ ತನ್ನ ಜೀವನದಲ್ಲಿ ಯಶಸ್ವಿಯಾಗಲು ನಿರಂತರವಾಗಿ ಶಿಸ್ತುಬದ್ಧವಾದ ಕೆಲಸವನ್ನು ಮಾಡುವುದು ಅನಿವಾರ್ಯ. ಈ ನಿರಂತರ ಶಿಸ್ತಿನ ಕೆಲಸದಿಂದ ಮಾತ್ರ ನಿಮ್ಮ ಗುರಿಗಳನ್ನು ತಲುಪಲು ಸಾಧ್ಯವಾಗುತ್ತದೆ. ಆದರೆ ನೆನಪಿಡಿ, ಗೆಲುವು ಎಂದರೆ ಕೇವಲ ಭೌತಿಕ ವಸ್ತುಗಳನ್ನು ಹೊಂದುವುದಲ್ಲ. ಇದು ಕೇವಲ ಒಂದು ಆಟದ ಗೆಲುವಿನ ಬಗ್ಗೆಯೂ ಅಲ್ಲ. ಗೆಲುವು ಎಂದರೆ ಜೀವನದಲ್ಲಿ ನಿಮ್ಮದೇ ಆದ ಯಶಸ್ಸನ್ನು ಹುಡುಕುವುದು. ಗೆಲುವು ಎಂದರೆ ಸಂತೋಷದಿಂದ ಇರುವುದು, ಒಂದು ಶಾಂತಿಯುತ ಮನಸ್ಸನ್ನು ಹೊಂದಿರುವುದು ಮತ್ತು ನೀವು ಬಯಸಿದ ಜೀವನದಲ್ಲಿ ಯಶಸ್ವಿಯಾಗಲು ನಿಮ್ಮ ಎಲ್ಲಾ ಗುರಿಗಳತ್ತ ನಿರಂತರವಾಗಿ ಶ್ರಮಿಸುವುದಾಗಿದೆ. ಲೇಖಕರು ವಿಜೇತರು ಮತ್ತು ಸೋತವರ ನಡುವಿನ ವ್ಯತ್ಯಾಸವನ್ನು ಸ್ಪಷ್ಟವಾಗಿ ಹೇಳುತ್ತಾರೆ. ವಿಜೇತರು ಉತ್ತಮ ಅಭ್ಯಾಸಗಳ ಆಧಾರದ ಮೇಲೆ ತಮ್ಮ ಜೀವನದ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಇದು ಅವರಿಗೆ ಯಶಸ್ವಿಯಾಗಲು ಸಹಾಯ ಮಾಡುತ್ತದೆ. ಸೋತವರು ತಮ್ಮ ಎಲ್ಲಾ ಕೆಟ್ಟ ಅಭ್ಯಾಸಗಳನ್ನು ಹಾಗೆಯೇ ಉಳಿಸಿಕೊಂಡು ಭಯ ಮತ್ತು ವಿಷಾದದೊಂದಿಗೆ ಬದುಕಲು ಒತ್ತಾಯಿಸಲ್ಪಡುತ್ತಾರೆ. ಈ ಇಬ್ಬರ ನಡುವೆ ವ್ಯತ್ಯಾಸ ಇರುವುದು ಕೇವಲ ಗುಣಗಳಲ್ಲಿ ಮಾತ್ರ. ಅವರ ಗುಣಗಳೇ ಅವರನ್ನು ಪರಸ್ಪರ ಭಿನ್ನರನ್ನಾಗಿ ಮತ್ತು ಉತ್ತಮರನ್ನಾಗಿ ಮಾಡುತ್ತವೆ. ಯಶಸ್ಸಿನ ಹಿಂದೆ ಯಾವುದೇ ದೊಡ್ಡ ರಹಸ್ಯ ಅಡಗಿಲ್ಲ. ಈ ಪುಸ್ತಕದಲ್ಲಿ ತಿಳಿಸಲಾದ ಹತ್ತು ಗುಣಗಳನ್ನು ಕೊಂಡರೆ ನೀವು ಯಶಸ್ವಿಯಾಗಬಹುದು. ಕ್ರಿಸ್ಟಿಯಾನೋ ರೊನಾಲ್ಡೋವಿನ ಸ್ಫೂರ್ತಿದಾಯಕ ಉದಾಹರಣೆ. ಈ ಪುಸ್ತಕದಲ್ಲಿ ವಿಜೇತರ ಮನೋವಿಜ್ಞಾನವನ್ನು ವಿವರಿಸಲು ಲೇಖಕರು ಪ್ರಸಿದ್ಧ ಫುಟ್ಬಾಲ್ ಆಟಗಾರ ಕ್ರಿಸ್ಟಿಯಾನೋ ರೊನಾಲ್ಡೋ ಅವರ ಕಥೆಯನ್ನು ಉದಾಹರಿಸಿದ್ದಾರೆ. ರೊನಾಲ್ಡೋ ಅವರು ಅತ್ಯಂತ ಕಷ್ಟದ ಪರಿಸ್ಥಿತಿಯಲ್ಲಿದ್ದ ಕುಟುಂಬದಲ್ಲಿ ಬೆಳೆದವರು.
ಬಾಲ್ಯದಲ್ಲಿ ಅವರು ತಮ್ಮ ಮೂವರು ಒಡಹುಟ್ಟಿದವರೊಂದಿಗೆ ಕಠಿಣ ಆರ್ಥಿಕ ಸ್ಥಿತಿಯಿಂದಾಗಿ ಒಂದೇ ಕೋಣೆಯನ್ನು ಹಂಚಿಕೊಳ್ಳಬೇಕಾಯಿತು. ಕೆಲವೊಮ್ಮೆ ಅವರಿಗೆ ಫುಟ್ಬಾಲ್ ಕೊಳ್ಳಲು ಕೂಡ ಹಣವಿರಲಿಲ್ಲ. ಆದರೆ ರೊನಾಲ್ಡೋ ಅವರು ತಮ್ಮ ಪರಿಸರವನ್ನು ತಮ್ಮ ಅದೃಷ್ಟದ ಮೇಲೆ ಪ್ರಭಾವ ಬೀರಲು ಬಿಡಲಿಲ್ಲ. ಬದಲಿಗೆ ಅವರಿಗೆ ಪ್ರಿಯವಾದ ಆಟವನ್ನು ಆಡಲು ಚೆಂಡು ಇಲ್ಲದಿದ್ದರೂ ಸಹ ಪರ್ಯಾಯ ಮಾರ್ಗಗಳನ್ನು ಕಂಡುಕೊಳ್ಳಲು ಪ್ರಾರಂಭಿಸಿದರು. ಅವರು ಫುಟ್ಬಾಲ್ ಬದಲಿಗೆ ಬಾಟಲಿಗಳು, ಕಸದಂತಹ ವಸ್ತುಗಳನ್ನು ಬಳಸುತ್ತಿದ್ದರು. ಅಂತಿಮವಾಗಿ ರೊನಾಲ್ಡೋ ಫುಟ್ಬಾಲ್ನಲ್ಲಿ ಉತ್ತಮರಾದರು ಎಂದರೆ, ಕೇವಲ ಹನ್ನೊಂದು ವರ್ಷದ ವಯಸ್ಸಿನಲ್ಲಿ ಪ್ರತಿಷ್ಠಿತ ಫುಟ್ಬಾಲ್ ಅಕಾಡೆಮಿಯಲ್ಲಿ ತರಬೇತಿ ಪಡೆಯಲು ಅವರು ತಮ್ಮ ಕುಟುಂಬದಿಂದ ಐನೂರು ಮೈಲುಗಳಷ್ಟು ದೂರ ಹೋಗಬೇಕಾಯಿತು. ಇದೇ ಅವರ ಇಡೀ ಜೀವನವನ್ನು ಬದಲಾಯಿಸಿತು. ಈ ನಿರ್ಧಾರದಿಂದ ಅವರು ಇತಿಹಾಸದ ಶ್ರೇಷ್ಠ ಆಟಗಾರರಲ್ಲಿ ಒಬ್ಬರಾಗುವ ಹಾದಿಯಲ್ಲಿ ಸಾಗಿದರು ಮತ್ತು ಅದರಲ್ಲಿ ಅವರು ಸಂಪೂರ್ಣವಾಗಿ ಯಶಸ್ವಿಯಾದರು. ಇಂದು ರೊನಾಲ್ಡೋ ಅವರು ಪೋರ್ಚುಗೀಸ್ ಫುಟ್ಬಾಲ್ ಫೆಡರೇಷನ್ನಿಂದ ಸಾರ್ವಕಾಲಿಕ ಶ್ರೇಷ್ಠ ಪೋರ್ಚುಗೀಸ್ ಆಟಗಾರ ಎಂದು ಗುರುತಿಸಲ್ಪಟ್ಟಿದ್ದಾರೆ. ವಿಶ್ವದಾದ್ಯಂತ ಲಕ್ಷಾಂತರ ಅಭಿಮಾನಿಗಳಿಂದ ಅವರನ್ನು ಶ್ರೇಷ್ಠರೆಂದು ಪರಿಗಣಿಸಲಾಗಿದೆ. ಇದರ ಜೊತೆಗೆ ಅವರು ಒಂದು ಶತಕೋಟಿ ಡಾಲರ್ಗಿಂತ ಹೆಚ್ಚು ಹಣ ಸಂಪಾದಿಸಿದ ಮೊದಲ ಫುಟ್ಬಾಲ್ ಆಟಗಾರ ಎಂಬ ದಾಖಲೆಯನ್ನು ಸಹ ಹೊಂದಿದ್ದಾರೆ. ಈ ಕಥೆಯು ವಿಜಯದ ಮಾನಸಿಕತೆಯನ್ನು ಸ್ಪಷ್ಟವಾಗಿ ತೋರಿಸುತ್ತದೆ. ಕರರು ದೃಢ ಸಂಕಲ್ಪ ಮತ್ತು ಸೃಜನಶೀಲತೆಯ ಮೂಲಕ ಯಶಸ್ಸು ಸಾಧಿಸಬಹುದು. ಈಗ ನಾವು ಡೆನಿಸ್ ವೇಟ್ಲೀ ಅವರ ಪ್ರಕಾರ ಒಬ್ಬ ಸಂಪೂರ್ಣ ವಿಜಯಶಾಲಿಯನ್ನು ರೂಪಿಸುವ ಆ ಹತ್ತು ಗುಣಗಳನ್ನು ಒಂದೊಂದಾಗಿ ತಿಳಿದುಕೊಳ್ಳೋಣ. ವಿಜಯಶಾಲಿಯ ಹತ್ತು ಗುಣಗಳು, Ten qualities of a total winner. ಒಂದನೇ ಗುಣ, ಸ್ವಯಂ ಪ್ರಕ್ಷೇಪಣೆ, Self Projection. ಸ್ವಯಂ ಪ್ರಕ್ಷೇಪಣೆಯು ಗೆಲುವಿನ ಗುಣಮಟ್ಟವನ್ನು ಕಲಿಯಲು ಮೊದಲ ಮತ್ತು ಅತ್ಯಂತ ದೊಡ್ಡ ಗುಣಮಟ್ಟವಾಗಿದೆ. ಸ್ವಯಂ ಪ್ರಕ್ಷೇಪಣೆ ಎಂದರೆ ಸರಳವಾಗಿ ನಿಮ್ಮ ಗುರಿಯ ಒಂದು ಅತ್ಯಂತ ಸ್ಪಷ್ಟವಾದ ಮತ್ತು ನಿರ್ದಿಷ್ಟವಾದ ಚಿತ್ರಣವನ್ನು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳುವುದು. ನೀವು ನಿಮ್ಮ ಜೀವನದಲ್ಲಿ ಏನನ್ನು ಸಾಧಿಸಲು ಬಯಸುತ್ತೀರೋ ಅದರ ಬಗ್ಗೆ ನಿಮಗೆ ಸಂಪೂರ್ಣವಾಗಿ ಅರಿವಿರಬೇಕು. ಇದು ನಿಮ್ಮ ಅಂತಿಮ ಗುರಿಯನ್ನು ತಿಳಿದುಕೊಳ್ಳುವ ಬಗ್ಗೆ ಇದೆ ಮತ್ತು ಬಹುಶಃ ಅದಕ್ಕಿಂತಲೂ ಹೆಚ್ಚು. ಕೇವಲ ಒಂದು ಅಂತಿಮ ಗುರಿಯನ್ನು ಹೊಂದಿರುವುದಕ್ಕಿಂತ ಹೆಚ್ಚಾಗಿ ನಿಮ್ಮ ಮನಸ್ಸಿನಲ್ಲಿ ಒಂದು ಚಲನಚಿತ್ರವನ್ನು, ಮೆಂಟಲ್ ಫಿಲ್ಮ್ ನಿರ್ಮಿಸಿ. ಚಲನಚಿತ್ರದಲ್ಲಿ ನೀವು ಆ ಗುರಿಯನ್ನು ಸಾಧಿಸುತ್ತಿರುವ ದೃಶ್ಯಗಳು ಇರಬೇಕು. ಅಂದರೆ ನಿಮ್ಮ ಗುರಿಯನ್ನು ತಲುಪಲು ನೀವು ಬಳಸುವ ವಿಧಾನಗಳು ಮತ್ತು ಮಾರ್ಗಗಳನ್ನು ಕಲ್ಪಿಸಿಕೊಳ್ಳಿ. ನಂತರ ಆ ಗುರಿಯನ್ನು ಸಾಧಿಸುವುದು ನಿಮಗೆ ಎಷ್ಟು ಉತ್ತಮ ಅನಿಸುತ್ತದೆ ಮತ್ತು ಅದರಿಂದ ನಿಮಗೆ ಯಾವ ಭಾವನೆಗಳು ಉಂಟಾಗುತ್ತವೆ ಎಂಬುದನ್ನು ಸಂಪೂರ್ಣವಾಗಿ ಅನುಭವಿಸಿ. ಉದಾಹರಣೆಗೆ, ನಿಮ್ಮ ಕಠಿಣ ಪರಿಶ್ರಮದ ಫಲವಾಗಿ ನಿಮ್ಮ ಗುರಿ ಕುಟುಂಬದೊಂದಿಗೆ ಸಮಯ ಕಳೆಯುವುದಾಗಿದ್ದರೆ, ನೀವು ಶ್ರಮಿಸುತ್ತಿರುವ ಆ ರಜೆಯ ಕ್ಷಣವನ್ನು ಕಲ್ಪಿಸಿಕೊಳ್ಳಿ. ಗುರಿಯನ್ನು ಈ ರೀತಿಯಲ್ಲಿ ಕಲ್ಪಿಸಿಕೊಂಡಾಗ ಆ ಗುರಿಗಳ ಭಾವನೆಯನ್ನು ಸಂಪೂರ್ಣವಾಗಿ ಅನುಭವಿಸುತ್ತಾ ಅದರ ಮೇಲೆ ಕೆಲಸ ಮಾಡಲು ನೀವು ಹೆಚ್ಚಿನ ಒತ್ತು ನೀಡಬಹುದು. ಇದರ ಜೊತೆಗೆ ನೀವು ಸ್ವಯಂ ದೃಢೀಕರಣಗಳನ್ನು, ಅಫರ್ಮೇಷನ್ಸ್ ಮಾಡಬಹುದು. ನಿಮ್ಮೊಂದಿಗೆ ಸಕಾರಾತ್ಮಕ ರೀತಿಯಲ್ಲಿ ಮಾತನಾಡಲು ಪ್ರಾರಂಭಿಸಿ ಮತ್ತು ನಿಮ್ಮ ಮನಸ್ಸಿನಲ್ಲಿ ಸಕಾರಾತ್ಮಕ ಆಲೋಚನೆಗಳನ್ನು ಇರಿಸಿ. ನೀವು ಏನನ್ನು ಸಾಧಿಸಲು ಬಯಸುತ್ತೀರೋ ಅದನ್ನು ಈಗಾಗಲೇ ಸಾಧಿಸಿದ್ದೀರಿ ಯೋಚಿಸಿ. ನಂತರ ಆ ಕ್ಷಣದ ಸಂತೋಷವನ್ನು ಅನುಭವಿಸಿ. ಈಗ ಅದನ್ನು ನಿಮ್ಮ ಜೀವನದಲ್ಲಿ ತರಲು ಅಗತ್ಯವಾದ ಕೆಲಸವನ್ನು ಮಾಡುವತ್ತ ಗಮನಹರಿಸಿ. ನಿಮ್ಮೊಂದಿಗೆ ಹೀಗೆ ಹೇಳಿಕೊಳ್ಳಿ: ನಾನು ನನ್ನ ಕನಸುಗಳನ್ನು ಜೀವಿಸುತ್ತಿದ್ದೇನೆ. ನಾನು ಸಾಧಿಸಲು ಬಯಸಿದ್ದನ್ನೆಲ್ಲ ಸಾಧಿಸಿದ್ದೇನೆ. ನನ್ನ ಜೀವನವು ಸಂಪೂರ್ಣವಾಗಿದೆ.
ನಾನು ಸಂತೋಷದಿಂದ ತುಂಬಿದ್ದೇನೆ. ನಾನು ನನ್ನ ಕುಟುಂಬದೊಂದಿಗೆ ಹೆಚ್ಚು ಕಳೆಯುತ್ತೇನೆ. ಈ ರೀತಿಯ ಸಕಾರಾತ್ಮಕ ಆಲೋಚನೆಗಳು ಮತ್ತು ಮಾತುಗಳನ್ನು ಹೇಳುವುದರಿಂದ ನಿಮ್ಮಲ್ಲಿ ಉತ್ತಮ ಫಲಿತಾಂಶಗಳನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ನಿಮ್ಮ ಸಕಾರಾತ್ಮಕ ಆಲೋಚನೆಗಳು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯೊಂದಿಗೆ ಮುಂದುವರಿಯಲು ಸಹಾಯ ಮಾಡುತ್ತವೆ. ನಿಮ್ಮ ಭವಿಷ್ಯದ ಯಶಸ್ಸಿನ ಬಗ್ಗೆ ಯೋಚಿಸುತ್ತಾ ನೀವು ಯಾವ ಗುರಿಗಳನ್ನು ನಿರ್ಮಿಸಬೇಕು ಮತ್ತು ಅವುಗಳನ್ನು ಪೂರ್ಣಗೊಳಿಸಲು ಅವುಗಳನ್ನು ದೃಶ್ಯೀಕರಿಸುವ ಜೊತೆಗೆ ಅಗತ್ಯವಾದ ಕೆಲಸಗಳನ್ನು ಮಾಡುವತ್ತ ಗಮನಹರಿಸಿ. ಗಳು ನಿಮ್ಮ ಎಲ್ಲಾ ಕನಸುಗಳನ್ನು ನನಸಾಗಿಸುತ್ತವೆ ಮತ್ತು ನಿಮ್ಮ ಜೀವನದ ನಿಜವಾದ ವಿಜೇತರನ್ನಾಗಿ ಮಾಡುತ್ತವೆ. ಎರಡನೇ ಗುಣ, ಸ್ಪಷ್ಟ ಗುರಿಗಳನ್ನು ರಚಿಸಿ. Create clear goals. ಸ್ವಯಂ ಪ್ರಕ್ಷೇಪಣೆ ಒಂದು ಶ್ರೇಷ್ಠ ಗುಣಮಟ್ಟ ಎಂದು ನಾವು ತಿಳಿದುಕೊಂಡಿದ್ದೇವೆ. ಆದರೆ ಕೇವಲ ಈ ಗುಣಮಟ್ಟದ ಮೇಲೆ ಕೆಲಸ ಮಾಡುವುದರಿಂದ ನೀವು ಕೇವಲ ಹಗಲುಗನಸುಗಳನ್ನು ಕಾಣುವುದನ್ನು ಮಾತ್ರ ಕಲಿಯುತ್ತೀರಿ. ನಿಮ್ಮ ಜೀವನದಲ್ಲಿ ಈ ಸಾಧಿಸಲು ನಿಮಗೆ ಸ್ಪಷ್ಟವಾಗಿ ವ್ಯಾಖ್ಯಾನಿಸಲಾದ ಗುರಿಗಳ ಅವಶ್ಯಕತೆ ಇದೆ. ನಿಮ್ಮ ಗುರಿ ನಿಮ್ಮನ್ನು ಎಲ್ಲಿಗೆ ಕರೆದೊಯ್ಯಬಹುದು ಮತ್ತು ಅದನ್ನು ಪೂರ್ಣಗೊಳಿಸುವುದರಿಂದ ನಿಮ್ಮ ಜೀವನದಲ್ಲಿ ಯಾವ ಬದಲಾವಣೆಗಳು ಬರುತ್ತವೆ ಎಂಬುದು ನಿಮಗೆ ಸ್ಪಷ್ಟವಾಗಿ ತಿಳಿದಿರಬೇಕು. ಸರಳವಾಗಿ ಹೇಳುವುದಾದರೆ, ನಿಮ್ಮ ಜೀವನದಲ್ಲಿ ಗೆಲ್ಲಲು ಅಥವಾ ಮುನ್ನಡೆಯಲು ನಿಮಗೆ ಸ್ಮಾರ್ಟ್ ಗೋಲುಗಳನ್ನು ರಚಿಸುವುದು ಅತ್ಯಗತ್ಯ. ಇದರ ಜೊತೆಗೆ ನಿಮ್ಮ ಗುರಿಗಳನ್ನು ಪರಿವರ್ತಿಸುವ ವಿಧಾನವನ್ನು ತಿಳಿದುಕೊಳ್ಳಿ. ಸ್ಮಾರ್ಟ್ ಗೋಲುಗಳನ್ನು ರಚಿಸುವುದರ ಮೂಲಕ ನೀವು ನಿಮ್ಮ ಜೀವನದಲ್ಲಿ ಸಾಧಿಸಲು ಬಯಸುವ ಎಲ್ಲವನ್ನೂ ಸಾಧಿಸಬಹುದು. ಈಗ ಪ್ರಶ್ನೆ ಏನೆಂದರೆ, smart goal S M A R T goal ಎಂದರೇನು? ಸ್ಮಾರ್ಟ್ ಗೋಲು ಎಂದರೆ ನಿಮಗೆ ಸುಲಭ ಮತ್ತು ಪ್ರಯೋಜನಕಾರಿಯಾದ ಗುರಿ. ಇದನ್ನು ಪೂರ್ಣಗೊಳಿಸುವುದರಿಂದ ನಿಮ್ಮ ಜೀವನದಲ್ಲಿ ಬೆಳವಣಿಗೆ ದೊರೆಯುತ್ತದೆ. ಸ್ಮಾರ್ಟ್ ಗೋಲನ್ನು ನಿರ್ಧರಿಸುವಾಗ ಈ ಕೆಳಗೆ ತಪ್ಪದೇ ನೆನಪಿನಲ್ಲಿಡಿ. ಎಸ್ ನಿರ್ದಿಷ್ಟ, ಸ್ಪೆಸಿಫಿಕ್. ಸ್ಮಾರ್ಟ್ ಗೋಲನ್ನು ರಚಿಸುವಾಗ ಸುಧಾರಣೆಗಾಗಿ ಒಂದು ನಿರ್ದಿಷ್ಟ ಪ್ರದೇಶವನ್ನು ವ್ಯಾಖ್ಯಾನಿಸಿ. ಉದಾಹರಣೆಗೆ, ಕೇವಲ ಉತ್ತಮವಾಗುವುದು ಎಂದು ಹೇಳುವ ಬದಲು ಶೇಕಡಾ ಹತ್ತರಷ್ಟು ಉತ್ತಮವಾಗಬೇಕು ಎಂದು ನಿರ್ದಿಷ್ಟಪಡಿಸಿ. ನಿಮ್ಮ ಗುರಿಯು ಎಷ್ಟು ಸ್ಪಷ್ಟವಾಗಿರುತ್ತದೆ, ಅದನ್ನು ತಲುಪುವ ಮಾರ್ಗ ಅಷ್ಟೇ ಸುಗಮವಾಗುತ್ತದೆ. ನಿರ್ದಿಷ್ಟವಾದ ಗುರಿಗಳು ನಿಮ್ಮ ಶಕ್ತಿಯನ್ನು ಒಂದೇ ದಿಕ್ಕಿನಲ್ಲಿ ಕೇಂದ್ರೀಕರಿಸಲು ಮಾಡಿಕೊಡುತ್ತವೆ. ಎಂ ಅಳೆಯಬಹುದಾದ, ಮೆಜರಬಲ್. ನಿಮ್ಮ ಗುರಿಯನ್ನು ಪ್ರಮಾಣೀಕರಿಸಲು ಅಥವಾ ಯಾವುದಾದರೂ ರೀತಿಯಲ್ಲಿ ಅಳೆಯಲು ಸಾಧ್ಯವಾಗುತ್ತದೆಯೇ ಎಂದು ಖಚಿತಪಡಿಸಿಕೊಳ್ಳಿ. ನಿಮ್ಮ ಗುರಿಯನ್ನು ಅಳೆಯಲು ಸಾಧ್ಯವಾಗದಿದ್ದರೆ, ಅದನ್ನು ಅಳೆಯಲು ಸಾಧ್ಯವಾಗುವವರೆಗೆ ವಿಭಾಗಿಸಲು ನಿಮಗೆ ಅಗತ್ಯವಿದೆ. ಒಟ್ಟಾರೆಯಾಗಿ ನಿಮ್ಮ ಗುರಿಯನ್ನು ಅಳೆಯಲು ಸಾಧ್ಯವಾಗುವಂತೆ ಮಾಡಬೇಕು. ಉದಾಹರಣೆಗೆ, ಕೇವಲ ಹಣ ಉಳಿಸುವುದು ಎಂಬ ಗುರಿ ಅಳೆಯಲಾಗದು. ಮುಂದಿನ ಆರು ತಿಂಗಳಲ್ಲಿ ಒಂದು ಲಕ್ಷ ರೂಪಾಯಿ ಉಳಿಸುವುದು ಎಂಬುದು ಸ್ಪಷ್ಟವಾಗಿ ಅಳೆಯಬಹುದು. ಎ ನಿಯೋಜಿಸಬಹುದಾದ, ಅಸೈನಬಲ್. ಈ ಕೆಲಸವನ್ನು ಯಾರು ಮಾಡುತ್ತಾರೆ ಎಂಬುದನ್ನು ನಿರ್ದಿಷ್ಟಪಡಿಸುವುದು. ನಿಮ್ಮ ವೈಯಕ್ತಿಕ ಗುರಿಗಳಲ್ಲಿ ಇದು ನಿಮ್ಮ ಸ್ವಂತ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ತೆಗೆದುಕೊಳ್ಳುವುದನ್ನು ಸೂಚಿಸುತ್ತದೆ. ನಿಮ್ಮ ಗುರಿಯನ್ನು ಸಾಧಿಸುವ ಜವಾಬ್ದಾರಿ ನಿಮ್ಮದೇ ಆಗಿರುತ್ತದೆ. ಆರ್ ವಾಸ್ತವಿಕ, ರಿಯಲ್. ನಿಮ್ಮ ಗುರಿಯು ವಾಸ್ತವಕ್ಕೆ ಸಂಬಂಧಿಸಿರಬೇಕು ಎಂಬುದನ್ನು ಖಚಿತಪಡಿಸಿಕೊಳ್ಳಿ. ಅಂದರೆ ಆಗಲು ಸಾಧ್ಯವಿಲ್ಲದ ವಿಷಯಗಳನ್ನು ಸಾಧಿಸುವ ಕಲ್ಪನೆ ಮಾಡಬೇಡಿ. ಉದಾಹರಣೆಗೆ, ನಾವು ಸತ್ತವರನ್ನು ಮತ್ತೆ ಜೀವಂತಗೊಳಿಸಲು ಸಾಧ್ಯವಿಲ್ಲ, ಆದರೆ ಜೀವಂತ ಇರುವ ಜನರೊಂದಿಗೆ ಹೆಚ್ಚು ಸಮಯ ಕಳೆಯುವ ಗುರಿಯನ್ನು ಇಡಬಹುದು. ನಿಮ್ಮ ಸಂಪನ್ಮೂಲಗಳು, ಸಮಯ ಮತ್ತು ಸಾಮರ್ಥ್ಯಗಳಿಗೆ ಅನುಗುಣವಾಗಿ ಗುರಿ ಇರಬೇಕು. ಮಹತ್ವಾಕಾಂಕ್ಷೆ ಮುಖ್ಯವಾದರೂ ಗುರಿಗಳು ನಿರಾಶೆಗೆ ಕಾರಣವಾಗುತ್ತವೆ. ಟಿ ಸಮಯಬದ್ಧ, ಟೈಮ್ ಬೌಂಡ್: ನಿಮ್ಮ ಗುರಿಯನ್ನು ಸಾಧಿಸಲು ಒಂದು ಸಮಯವನ್ನು ನಿರ್ಧರಿಸಲಾಗಿದೆ ಎಂಬುದರ ಬಗ್ಗೆ ಸಂಪೂರ್ಣ ಗಮನ ಕೊಡಿ. ಏಕೆಂದರೆ ನೀವು ನಿಮ್ಮ ಗುರಿಗೆ ಸಮಯವನ್ನು ನಿರ್ಧರಿಸದಿದ್ದರೆ, ನಿಸ್ಸಂಶಯವಾಗಿ ಅದನ್ನು ಸಾಧಿಸಲು ನೀವು ಆತುರ ತೋರಿಸುವುದಿಲ್ಲ. ನೀವು ಅದನ್ನು ಪ್ರತಿದಿನ ಮುಂದೂಡುತ್ತಾ ಹೋಗುತ್ತೀರಿ. ಇದರಿಂದ ಅದನ್ನು ಕಷ್ಟಕರವಾಗುತ್ತದೆ. ಸಮಯದ ಗಡುವು, ಡೆಡ್ಲೈನ್, ನಿಮ್ಮನ್ನು ಕ್ರಿಯಾಶೀಲರನ್ನಾಗಿ ಮತ್ತು ಗಮನವನ್ನು ಕೇಂದ್ರೀಕರಿಸಲು ಸಹಾಯ ಮಾಡುತ್ತದೆ. ಸ್ಮಾರ್ಟ್ ಗೋಲುಗಳನ್ನು ರೂಪಿಸುವ ಮೂಲಕ ನೀವು ನಿಮ್ಮ ಗುರಿಗಳ ಬಗ್ಗೆ ಕೇವಲ ಕನಸು ಕಾಣುವುದನ್ನು ನಿಲ್ಲಿಸಿ, ಅವುಗಳನ್ನು ತಲುಪಲು ಒಂದು ಸ್ಪಷ್ಟ ಮತ್ತು ಕ್ರಿಯಾತ್ಮಕ ಯೋಜನೆಯನ್ನು ರೂಪಿಸುತ್ತೀರಿ. ಮೂರನೇ ಗುಣ, ಎಲ್ಲಾ ಕೆಲಸಗಳ ಸಕಾರಾತ್ಮಕ ಭಾಗದ ಮೇಲೆ ಗಮನಹರಿಸಿ. Focus on the positive side of all tasks. ಜೀವನದಲ್ಲಿ ಯಶಸ್ಸು ಪ್ರಮುಖ ಕಾರಣವೆಂದರೆ ನಕಾರಾತ್ಮಕ ವಿಷಯಗಳ ಮೇಲೆ ಗಮನಹರಿಸುವುದು. ಯಶಸ್ವಿಯಾಗದ ಜನರು ಯಾವಾಗಲೂ ಚಿಂತಿತರಾಗಿರುತ್ತಾರೆ. ಅವರು ಯಾವಾಗಲೂ ನಕಾರಾತ್ಮಕ ಫಲಿತಾಂಶಗಳ ಬಗ್ಗೆಯೇ ಯೋಚಿಸುತ್ತಿರುತ್ತಾರೆ. ಉದಾಹರಣೆಗೆ, ನಾನು ಈ ಶಾಟ್ ತಪ್ಪಿಸಿದರೆ ಏನು ಮಾಡುವುದು? ನನ್ನ ಬಾಸ್ಗೆ ನನ್ನ ಪ್ರಾಜೆಕ್ಟ್ ಇಷ್ಟವಾಗದಿದ್ದರೆ ಏನು? ನನ್ನ ಗುರಿಯನ್ನು ತಲುಪಲು ನಾನು ವಿಫಲವಾದರೆ ಹೇಗೆ? ನಕಾರಾತ್ಮಕ ಆಲೋಚನೆಗಳು ಯಾವಾಗಲೂ ಅವರಿಗೆ ನಕಾರಾತ್ಮಕ ಫಲಿತಾಂಶಗಳನ್ನೇ ತರುತ್ತವೆ. ಅವರ ಮನಸ್ಸಿನಲ್ಲಿ ಕಲ್ಪಿಸಿದ ನಕಾರಾತ್ಮಕ ಫಲಿತಾಂಶಗಳು ಅವರ ಜೀವನದಲ್ಲಿ ನಿಜವಾಗುತ್ತವೆ. ಆದ್ದರಿಂದ ನೀವು ಸಹ ಈ ರೀತಿ ನಕಾರಾತ್ಮಕವಾಗಿ ಯೋಚಿಸುತ್ತಿದ್ದರೆ, ಇಂದೇ ಮತ್ತು ಇದೀಗಲೇ ಆ ರೀತಿ ಆಲೋಚಿಸುವುದನ್ನು ನಿಲ್ಲಿಸಿ. ಏಕೆಂದರೆ ಈ ರೀತಿಯ ಆಲೋಚನೆಯು ನಿಮಗೆ ಎಂದಿಗೂ ಉತ್ತಮ ಫಲಿತಾಂಶಗಳನ್ನು ತರು ಇದು ಕೇವಲ ನಿಮ್ಮ ಒತ್ತಡವನ್ನು ಹೆಚ್ಚಿಸುತ್ತದೆ. ಒತ್ತಡದಿಂದಾಗಿ ನೀವು ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಲು ಸಾಧ್ಯವಾಗುವುದಿಲ್ಲ ಮತ್ತು ಕೊನೆಯಲ್ಲಿ ನೀವು ನಿಮ್ಮ ಗುರಿಯನ್ನು ಸಾಧಿಸಲು ವಿಫಲರಾಗುತ್ತೀರಿ. ನಾವು ಯಶಸ್ವಿ ಜನರ ಬಗ್ಗೆ ಮಾತನಾಡಿದರೆ, ಅವರು ಸಾಮಾನ್ಯವಾಗಿ ತಮ್ಮ ಸಕಾರಾತ್ಮಕ ಫಲಿತಾಂಶಗಳ ಬಗ್ಗೆ ಯೋಚಿಸುತ್ತಾರೆ. ಅವರು ಸಕಾರಾತ್ಮಕ ರೀತಿಯಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾರೆ. ಹೀಗೆ ಅವರು ಕೊನೆಯಲ್ಲಿ ತಮ್ಮ ಜೀವನದಲ್ಲಿ ಸಕಾರಾತ್ಮಕ ಫಲಿತಾಂಶಗಳನ್ನು ಸಾಧಿಸುತ್ತಾರೆ. ಫಲಿತಾಂಶಗಳ ಬಗ್ಗೆ ಆಶಾವಾದಿ ಮತ್ತು ಸಕಾರಾತ್ಮಕವಾಗಿರುವುದು ಹೆಚ್ಚು ಉತ್ತಮವಾಗಿದೆ. ಈಗ ನಾವು ಹಿಂದೆ ನೀಡಿದ ನಕಾರಾತ್ಮಕ ಆಲೋಚನೆಗಳನ್ನು ಸಕಾರಾತ್ಮಕ ರೀತಿಯಲ್ಲಿ ಪುನರಾವರ್ತಿಸಿದರೆ ಅವು ಈ ರೀತಿ ಇರುತ್ತವೆ. ನಾನು ಆ ಶಾಟ್ ತೆಗೆದುಕೊಳ್ಳುತ್ತಿದ್ದೇನೆ. ನನಗೆ ಗೊತ್ತಿದೆ. ನಾನು ಯೋಜನೆಯನ್ನು ಅತ್ಯುತ್ತಮವಾಗಿ ಮಾಡುತ್ತಿದ್ದೇನೆ ಮತ್ತು ಬಾಸ್ ಅದನ್ನು ಇಷ್ಟಪಡುತ್ತಾರೆ. ನಿಮ್ಮ ಗುರಿಯನ್ನು ನೀವು ತಲುಪುತ್ತಿರುವುದನ್ನು ನೀವೇ ನೋಡಿಕೊಳ್ಳಿ. ಅಡೆತಡೆಗಳನ್ನು ತಪ್ಪಿಸಲು ಯೋಜನೆಯನ್ನು ರೂಪಿಸಿ ಮತ್ತು ನಿಮ್ಮ ಯಶಸ್ಸನ್ನು ಕಲ್ಪಿಸಿಕೊಳ್ಳಿ. ಈಗ ಸಕಾರಾತ್ಮಕವಾಗಿ ಯೋಚಿಸಲು ಪ್ರಾರಂಭಿಸಿ ಮತ್ತು ನಿಮ್ಮ ಜೀವನದಲ್ಲಿ ಉತ್ತಮ ಬದಲಾವಣೆಗಳನ್ನು ತನ್ನಿ. ಏನಾದರೂ ಆಗಲಿ, ಎಲ್ಲಾ ಕೆಲಸಗಳ ಸಕಾರಾತ್ಮಕ ಭಾಗದ ಮೇಲೆ ಮಾತ್ರ ಗಮನಹರಿಸಿ ಮತ್ತು ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯೊಂದಿಗೆ ಗೆಲ್ಲಲು ಸಿದ್ಧರಾಗಿ. ನಾಲ್ಕನೇ ಗುಣ, ಸ್ವಯಂ ನಿರ್ಧಾರದ ಶಕ್ತಿಯನ್ನು ಬಳಸಿ. Utilise the power of self determination. ನೀವು ಮಾಡುವ ಕೆಲಸಗಳ ದೃಢ ಸಂಕಲ್ಪವನ್ನು ಅನುಭವಿಸುವುದು ನಿಮಗೆ ಅಗತ್ಯವಿದೆ. ಇದು ನಿಮ್ಮ ಬಾಸ್ ಹೇಳಿದ ಕಾರಣಕ್ಕಾಗಿ ಯೋಜನೆಯನ್ನು ಮಾಡುವ ಬಗ್ಗೆ ಅಲ್ಲ. ಬದಲಾಗಿ ನಿಮ್ಮ ಕೆಲಸದ ಬಗ್ಗೆ ನೀವೇ ನಿರ್ಧಾರ ತೆಗೆದುಕೊಳ್ಳಬೇಕು. ನೀವು ನಿಮ್ಮ ಯಾವುದೇ ಕೆಲಸವನ್ನು ಸಂಪೂರ್ಣ ನಿರ್ಧಾರದೊಂದಿಗೆ ಮಾಡಲು ಪ್ರಾರಂಭಿಸಿದಾಗ ಆ ಕೆಲಸವನ್ನು ನೀವು ಸಂತೋಷದಿಂದ ಮತ್ತು ಉತ್ತಮ ರೀತಿಯಲ್ಲಿ ತ್ವರಿತವಾಗಿ ಪೂರ್ಣಗೊಳಿಸುತ್ತೀರಿ. ಇದರಿಂದ ನಿಮಗೆ ಉತ್ತಮ ಫಲಿತಾಂಶಗಳು ದೊರೆಯುತ್ತವೆ. ಆದ್ದರಿಂದ ಇಂದಿನ ನಿಮಗೆ ಬೇರೆಯವರಿಂದ ಯಾವುದೇ ಯೋಜನೆ ಸಿಕ್ಕರೂ ಅದನ್ನು ನಿಮ್ಮದೇ ಎಂದು ಪರಿಗಣಿಸಿ ಮತ್ತು ನಿಮ್ಮ ಯೋಜನೆಯ ಮಾಲೀಕರಾಗಿ ನೀವೇ ಆಗಿರಿ. ಯಾವುದೇ ಕೆಲಸವನ್ನು ಮಾಡುವಾಗ ಈ ಕೆಲಸವು ಸಂಪೂರ್ಣವಾಗಿ ನಿಮ್ಮದು ಎಂದು ನಿರ್ಧರಿಸಿ. ಆ ಕೆಲಸವನ್ನು ನಿಮ್ಮ ಸಂಪೂರ್ಣ ಸಂತೋಷದೊಂದಿಗೆ ಪೂರ್ಣಗೊಳಿಸಿ. ನೀವು ವಿಷಯಗಳ ಮೇಲೆ ನಿಮ್ಮ ಮುದ್ರೆಯನ್ನು ಹಾಕಿದಾಗ ಮತ್ತು ಆ ವಿಷಯಗಳನ್ನು ನಿಮ್ಮದೇ ಆದ ರೀತಿಯಲ್ಲಿ ಪೂರ್ಣಗೊಳಿಸಿದಾಗ ನೀವು ಆ ವಿಷಯಗಳನ್ನು ಅದೃಷ್ಟ ಅವಲಂಬಿಸಿ ಬಿಡುವುದಿಲ್ಲ. ಬದಲಾಗಿ ನೀವೇ ಆ ವಿಷಯಗಳನ್ನು ಸಾಧಿಸಲು ಪೂರ್ಣ ಪ್ರಯತ್ನ ಮಾಡುತ್ತೀರಿ. ಯಾವುದೇ ಕೆಲಸದಲ್ಲಿ ಯಶಸ್ಸು ಅಥವಾ ವೈಫಲ್ಯವು ಸಂಪೂರ್ಣವಾಗಿ ನಿಮ್ಮ ಮೇಲೆ ಅವಲಂಬಿಸಿರುತ್ತದೆ. ಇತರರ ಇಚ್ಛೆಯಿಂದ ಇದಕ್ಕೆ ಯಾವುದೇ ವ್ಯತ್ಯಾಸವಾಗುವುದಿಲ್ಲ. ನಿಸ್ಸಂಶಯವಾಗಿ ನೀವು ಒಂದು ಕೆಲಸವನ್ನು ಮಾಡಲು ನಿರ್ಧರಿಸಿದಾಗ ಅದನ್ನು ಪೂರ್ಣಗೊಳಿಸಲು ನೀವು ಕಠಿಣ ಪರಿಶ್ರಮ ಪಡುತ್ತೀರಿ ಮತ್ತು ಕೊನೆಯಲ್ಲಿ ಅದನ್ನು ಸೇರಿ. ಆದರೆ ನೆನಪಿಡಿ, ನೀವು ಒಂದು ವಿಷಯದಲ್ಲಿ ದಾರಿ ತಪ್ಪಿದರೆ ಅಥವಾ ಆ ಕೆಲಸವನ್ನು ಮಾಡಲು ನಿಮ್ಮ ಮನಸ್ಸನ್ನು ಹಿಂತೆಗೆದುಕೊಂಡರೆ ನೀವು ಆ ಕೆಲಸವನ್ನು ಪೂರ್ಣಗೊಳಿಸಲು ಸಾಧ್ಯವಿಲ್ಲ. ಹಾಗೆ ಮಾಡಿದರೆ ನೀವು ಸೋಲುತ್ತೀರಿ. ಈ ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ನಿಮ್ಮ ಜೀವನದಲ್ಲಿ ಗೆಲ್ಲಲು ನಿಮ್ಮ ಕೆಲಸದ ಬಗ್ಗೆ ದೃಢ ಸಂಕಲ್ಪದಿಂದ ಇರಿ. ಆ ಕೆಲಸವನ್ನು ಪೂರ್ಣಗೊಳಿಸಲು ನಿಮ್ಮ ಸಂಪೂರ್ಣ ಪ್ರಯತ್ನವನ್ನು ಮಾಡಿ. ನೆನಪಿನಲ್ಲಿಡಿ, ನೀವೇ ನಿಮ್ಮ ಮಾಲೀಕರು. ನೀವು ಈ ಮನಸ್ಥಿತಿಯೊಂದಿಸಿದಾಗ ನಿಮ್ಮ ಕೆಲಸವನ್ನು ತ್ವರಿತವಾಗಿ ಪೂರ್ಣಗೊಳಿಸಿ ಉತ್ತಮ ಫಲಿತಾಂಶಗಳನ್ನು ಸಾಧಿಸಬಹುದು. ಸ್ವಯಂ ನಿರ್ಧಾರವು ನಿಮ್ಮ ಆಂತರಿಕ ಚಾಲಕ ಶಕ್ತಿಯಾಗಿದ್ದು, ಅದು ನಿಮ್ಮನ್ನು ಹೊರಗಿನ ಪ್ರಭಾವಗಳಿಗಿಂತ ಹೆಚ್ಚಾಗಿ ನಿಮ್ಮ ಸ್ವಂತ ಮೌಲ್ಯಗಳು ಮತ್ತು ಗುರಿಗಳ ಆಧಾರದ ಮೇಲೆ ಕೆಲಸ ಮಾಡಲು ಪ್ರೇರೇಪಿಸುತ್ತದೆ. ಇದು ವಿಜಯದ ಹಾದಿಯ ಮೂಲಾಧಾರವಾಗಿದೆ. ಐದನೇ ಗುಣ, ಸ್ವಯಂ ಅರಿವು, ಸೆಲ್ಫ್ ಅವೇರ್ನೆಸ್. ನಮ್ಮಲ್ಲಿ ಯಾರೂ ಪರಿಪೂರ್ಣರಲ್ಲ. ನಮ್ಮೆಲ್ಲರ ಆದ ದೌರ್ಬಲ್ಯಗಳು ಇವೆ. ವಿಜೇತರಾಗಿರುವುದು ಎಂದರೆ ನೀವು ಯಾವಾಗಲೂ ಸರಿಯಾಗಿರುತ್ತೀರಿ ಅಥವಾ ಅಡೆತಡೆಗಳ ಹೊರತಾಗಿಯೂ ಯಾವಾಗಲೂ ಯಶಸ್ವಿಯಾಗುತ್ತೀರಿ ಎಂದರ್ಥವಲ್ಲ. ಬದಲಾಗಿ ಇದು ನಿಮ್ಮ ದೌರ್ಬಲ್ಯಗಳನ್ನು ತಿಳಿದುಕೊಳ್ಳುವುದು ಮತ್ತು ಅವುಗಳಿಗಾಗಿ ಯೋಜನೆಯನ್ನು ರೂಪಿಸುವುದಾಗಿದೆ. ವಿಜೇತರಾಗಲು ನಿಮಗೆ ಕಷ್ಟಕರವಾದ ಕೆಲಸಗಳನ್ನು ಹೊರಗುತ್ತಿಗೆ ನೀಡಲು, ಔಟ್ಸೋರ್ಸ್ ಅಥವಾ ನಿಯೋಜಿಸಲು, ಡೆಲಿಗೇಟ್ ನಿಮಗೆ ಅಗತ್ಯವಿರಬಹುದು. ನಿಮ್ಮ ಕಷ್ಟಕರ ಕೆಲಸಗಳನ್ನು ಮಾಡಲು ನಿಮ್ಮ ಮೂಲ ಪ್ರತಿಭೆಯ ಮೇಲೆ ಗಮನಹರಿಸಿ. ನಿಮಗೆ ಕಷ್ಟಕರವಾದ ಕೆಲಸವನ್ನು ಮಾಡುವ ಅಗತ್ಯವಿದ್ದಾಗ ಆ ಕೆಲಸಗಳನ್ನು ಪೂರ್ಣಗೊಳಿಸಲು ಸ್ವಲ್ಪ ಹೆಚ್ಚು ಸಮಯವನ್ನು ನೀಡುವುದು ಅತ್ಯಗತ್ಯ. ಕಷ್ಟಕರ ಕೆಲಸಗಳನ್ನು ಪೂರ್ಣಗೊಳಿಸಲು ಹೆಚ್ಚು ಸಮಯ ನೀಡುವುದರಿಂದ ನೀವು ಅವುಗಳ ಮೇಲೆ ಹೆಚ್ಚು ಗಮನ ಹರಿಸಬಹುದು ಮತ್ತು ಅದನ್ನು ಉತ್ತಮ ರೀತಿಯಲ್ಲಿ ಪೂರ್ಣಗೊಳಿಸಬಹುದು. ಹಾಗೆ ಮಾಡುವುದರಿಂದ ನೀವು ಇತರರಿಗಿಂತ ನಿಮ್ಮ ಕೆಲಸವನ್ನು ಬೇಗನೆ ಪೂರ್ಣಗೊಳಿಸಬಹುದು. ಇದೆಲ್ಲವೂ ನಿಮ್ಮಲ್ಲಿ ಸ್ವಯಂ ಅರಿವು ಹೊಂದುವ ತಿಳುವಳಿಕೆಯ ಬಗ್ಗೆ ಇದೆ. ಸ್ವಯಂ ಅರಿವು ಸಹಾನುಭೂತಿಯ ಸಿಂಪತಿ ಬಗ್ಗೆಯೂ ಇದೆ. ನಿಮ್ಮ ಸುತ್ತಮುತ್ತಲಿನ ಜನರು ಹೇಗೆ ಭಾವಿಸುತ್ತಾರೆ ಎಂಬುದನ್ನು ನೀವು ಅರ್ಥ ಮಾಡಿಕೊಂಡರೆ ಮತ್ತು ನೀವು ಅವರ ಪರಿಸ್ಥಿತಿ ಮತ್ತು ನೋವನ್ನು ಅನುಭವಿಸಲು ಸಾಧ್ಯವಾದರೆ, ಅದು ನಿಮಗೆ ಅರ್ಥ ಮಾಡಿಕೊಳ್ಳಲು ಒಂದು ದೊಡ್ಡ ನೆಲೆಯನ್ನು ನೀಡುತ್ತದೆ. ಇದರಿಂದ ನೀವು ಉತ್ತಮವಾಗಿ ಅರ್ಥಮಾಡಿಕೊಳ್ಳಬಹುದು. ಈ ತಿಳುವಳಿಕೆಯು ಹೆಚ್ಚು ಹೊಂದಿಕೊಳ್ಳುವಿಕೆಗೆ, ಅಡಾಪ್ಟಬಿಲಿಟಿ ಸಿದ್ಧರಾಗಲು ಕಾರಣವಾಗಬಹುದು. ನೀವು ನಿಮ್ಮ ಹೊಂದಿಕೊಳ್ಳುವ ಸಾಮರ್ಥ್ಯವನ್ನು ಹೆಚ್ಚಿಸಿದಾಗ ಯಾವಾಗಲೂ ಕೆಲವು ವಿಚಿತ್ರ ವಿಷಯಗಳು ನಡೆಯುತ್ತವೆ, ಅದು ಇತರರ ಗುರಿಗಳನ್ನು ವಿಫಲಗೊಳಿಸಬಹುದು. ಆದರೆ ನೆನಪಿರಲಿ, ಇದು ನಿಮ್ಮ ಯಶಸ್ಸಿನ ಮೇಲೆ ಯಾವುದೇ ಪರಿಣಾಮ ಬೀರುವುದಿಲ್ಲ. ಹೊಂದಿಕೊಳ್ಳುವುದು ಎಂದರೆ ಸರಳವಾಗಿ ಬದಲಾದ ಹೊಸ ಪರಿಸ್ಥಿತಿಗಳನ್ನು ಒಳಗೊಳ್ಳಲು ನಿಮ್ಮನ್ನು ಮತ್ತೆ ಸಿದ್ಧಪಡಿಸುವುದು. ಅಂದರೆ ನೀವು ಕೆಲವೊಮ್ಮೆ ಸೋಲನ್ನು ಎದುರಿಸಿದರೆ ಆ ಸೋಲನ್ನು ಒಪ್ಪಿಕೊಂಡು ನಿಮ್ಮ ಯೋಜನೆಗಳನ್ನು ಬದಲಾಯಿಸಿ. ನಂತರ ಬೇರೆ ರೀತಿಯಲ್ಲಿ ನಿಮ್ಮ ಗುರಿಯನ್ನು ಪೂರ್ಣಗೊಳಿಸಲು ಮತ್ತೆ ಪ್ರಯತ್ನಿಸಿ. ಹೀಗೆ ಮಾಡುವುದರಿಂದ ನಿಮ್ಮ ದೌರ್ಬಲ್ಯಗಳೊಂದಿಗೆ ಕೆಲಸ ಮಾಡುವಾಗಲೂ ನಿಮ್ಮ ಗುರಿಗಳನ್ನು ಸಾಧಿಸಬಹುದು. ಸ್ವಯಂ ಅರಿವು ವಿಜೇತನಿಗೆ ತನ್ನನ್ನು ತಾನು, ತನ್ನ ಸುತ್ತಲಿನ ಜಗತ್ತನ್ನು ಮತ್ತು ಬದಲಾವಣೆಯ ಅಗತ್ಯವನ್ನು ಪ್ರಮುಖ ಸಾಧನವಾಗಿದೆ. ಆರನೇ ಗುಣ, ಸ್ವಯಂ ಮರ್ಯಾದೆ, ಸೆಲ್ಫ್ ರೆಸ್ಪೆಕ್ಟ್. ಜೀವನದಲ್ಲಿ ವಿಜೇತರಾಗಲು ನಿಮ್ಮನ್ನು ನೀವು ಗೌರವಿಸುವುದು ಮತ್ತು ಆತ್ಮವಿಶ್ವಾಸವನ್ನು ಹೊಂದಿರುವುದು ಅತ್ಯಂತ ಮುಖ್ಯ. ನೇರವಾಗಿ ಹೇಳಬೇಕೆಂದರೆ, ನೀವು ನಿಮ್ಮನ್ನು ಗೌರವಿಸದ ಹೊರತು ನಿಮಗಾಗಿ ಕೆಲಸ ಮಾಡಲು ಸಾಧ್ಯವಿಲ್ಲ. ನೀವು ನಿಮ್ಮನ್ನು ಗೌರವಿಸದಿದ್ದರೆ ಇತರರು ಸಹ ನಿಮ್ಮನ್ನು ಗೌರವಿಸುವುದಿಲ್ಲ. ಇತರರು ನಿಮ್ಮನ್ನು ಅರ್ಥಮಾಡಿಕೊಳ್ಳುತ್ತಾರೆ ಎಂದು ನಿರೀಕ್ಷೆ. ನಿಮ್ಮನ್ನು ನೀವು ಗೌರವಿಸುವುದರ ಮೇಲೆ ಮತ್ತು ಸಂಪೂರ್ಣ ವಿಶ್ವಾಸದಿಂದ ನಿಮ್ಮ ಕೆಲಸವನ್ನು ಪೂರ್ಣಗೊಳಿಸುವುದರ ಮೇಲೆ ಗಮನಹರಿಸಿ. ಹೀಗೆ ಮಾಡುವುದರಿಂದ ನೀವು ನಿಮ್ಮ ಕೆಲಸವನ್ನು ತ್ವರಿತವಾಗಿ ಪೂರ್ಣಗೊಳಿಸಬಹುದು. ಸ್ವಯಂ ಮರ್ಯಾದೆಯು ನಿಮ್ಮ ಆಂತರಿಕ ಮೌಲ್ಯವನ್ನು ದೃಢೀಕರಿಸುತ್ತದೆ. ಇದು ನೀವು ಯಶಸ್ಸಿಗಾಗಿ ಮಾಡುವ ಪ್ರಯತ್ನಗಳಿಗೆ ಇಂಧನವಾಗುತ್ತದೆ. ಏಳನೇ ಗುಣ, ಸ್ವಯಂ ಶಿಸ್ತು, Self Discipline. ಯಶಸ್ಸು ಬಹಳಷ್ಟು ಕೆಲಸ ಮಾಡಬೇಕಾಗುತ್ತದೆ ಎಂದು ಯಾರೂ ಕೇಳಲು ಇಷ್ಟಪಡುವುದಿಲ್ಲ. ಅನೇಕ ಜನರು ಯಶಸ್ವಿಯಾಗಲು ಸುಲಭವಾದ ಉತ್ತರಗಳು ಮತ್ತು ಹ್ಯಾಕ್ಗಳನ್ನು ಬಯಸುತ್ತಾರೆ. ಜನರು ಯಶಸ್ವಿಯಾಗಲು ಸಹ ಶಾರ್ಟ್ಕಟ್ಗಳನ್ನು ಹುಡುಕುತ್ತಿರುತ್ತಾರೆ. ಆದರೆ ನೆನಪಿಡಿ, ಯಶಸ್ವಿಯಾಗಲು ಯಾವುದೇ ಶಾರ್ಟ್ಕಟ್ ಇಲ್ಲ. ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಲು ನಿಮಗೆ ನಿರಂತರವಾಗಿ ಶಿಸ್ತುಬದ್ಧವಾದ ಕೆಲಸವನ್ನು ಮಾಡುವ ಅಗತ್ಯವಿದೆ. ಆಗ ಮಾತ್ರ ನೀವು ಸಾಧಿಸಬಹುದು. ನಿಮ್ಮ ಗುರಿಗಳನ್ನು ಸಾಧಿಸಲು ಕಷ್ಟಕರವಾದ ಅಭ್ಯಾಸಗಳನ್ನು ನಿರ್ವಹಿಸುವುದರ ಮೇಲೆ ಗಮನಹರಿಸಿ. ಪ್ರತಿದಿನ ಬೆಳಿಗ್ಗೆ ವ್ಯಾಯಾಮ ಮಾಡುವುದು ಕಷ್ಟ ಎಂದು ಅನ್ನಿಸಿದರೆ, ಪ್ರತಿದಿನ ಬೆಳಿಗ್ಗೆ ಎದ್ದು ತಪ್ಪದೇ ವ್ಯಾಯಾಮ ಮಾಡಿ. ಈ ಅಭ್ಯಾಸಗಳನ್ನು ಉಳಿಸಿಕೊಳ್ಳಲು ಬದ್ಧರಾಗಿರಿ ಮತ್ತು ಒಂದು ವೇಳೆ ನೀವು ಮೊದಲ ಪ್ರಯತ್ನದಲ್ಲಿ ವಿಫಲರಾದರೆ ಮತ್ತೊಮ್ಮೆ ಪ್ರಾರಂಭಿಸಲು ಪ್ರಯತ್ನಿಸಿ. ಸ್ವಯಂ ಶಿಸ್ತುಬದ್ಧರಾಗುವ ಮೂಲಕ ನಿಮ್ಮ ಗುರಿಗಳನ್ನು ಸಾಧಿಸಲು ನೀವು ದೃಢವಾಗಿ ನಿಲ್ಲಬಹುದು ಮತ್ತು ಅವುಗಳನ್ನು ಸಾಧಿಸಲು ಶಕ್ತಿಯಿಂದ ಕೆಲಸ ಮಾಡಬಹುದು. ಸ್ವಯಂ ಶಿಸ್ತು ಎಂದರೆ ಸರಿ ಅನಿಸದಿದ್ದರೂ ನಿಮ್ಮ ಗುರಿಯ ದೃಷ್ಟಿಯಿಂದ ಕೆಲಸವನ್ನು ಮಾಡುವ ಕಲೆಯಾಗಿದೆ. ಎಂಟನೇ ಗುಣ, ಸ್ವಯಂ ಸಂಭಾಷಣೆ, ಸೆಲ್ಫ್ ಟಾಕ್. ಲೇಖಕರು ವಿಜೇತರು ಮತ್ತು ಸೋತವರ ನಡುವಿನ ಮತ್ತೊಂದು ವ್ಯತ್ಯಾಸವನ್ನು ಸ್ವಯಂ ಸಂಭಾಷಣೆ ಎಂದು ಹೇಳಿದ್ದಾರೆ. ವಿಜೇತರು ತಮ್ಮ ಆತ್ಮಚಿತ್ರ ಮತ್ತು ಆತ್ಮಶಿಸ್ತನ್ನು ಬಲಪಡಿಸಲು ಸ್ವಯಂ ಸಂಭಾಷಣೆಯನ್ನು ಬಳಸುತ್ತಾರೆ. ಸೋಲುವವರು ಆಗಾಗ್ಗೆ ನಕಾರಾತ್ಮಕ ಸ್ವಯಂ ಸಂಭಾಷಣೆಯನ್ನು ಕೇಳುವವರು.
ನಾವೆಲ್ಲರೂ ನಕಾರಾತ್ಮಕ ಅಥವಾ ಸಕಾರಾತ್ಮಕ ರೀತಿಯಲ್ಲಿ ಯೋಚಿಸುವ ಶಕ್ತಿಯನ್ನು ಹೊಂದಿದ್ದೇವೆ. ನಾವು ಯಾವ ರೀತಿ ಯೋಚಿಸಲು ಬಯಸುತ್ತೇವೆ ಎಂಬುದು ನಮ್ಮ ನಿರ್ಧಾರವಾಗಿರುತ್ತದೆ. ನೀವು ನಿಮ್ಮೊಂದಿಗೆ ನಕಾರಾತ್ಮಕವಾಗಿ ಮಾತನಾಡಿದಾಗ ನೀವು ನಕಾರಾತ್ಮಕ ರೀತಿಯಲ್ಲಿ ಕೆಲಸ ಮಾಡಲು ಪ್ರಾರಂಭಿಸುತ್ತೀರಿ. ಇದರಿಂದ ನಿಮಗೆ ನಕಾರಾತ್ಮಕ ಫಲಿತಾಂಶಗಳು ದೊರೆಯುತ್ತವೆ ಮತ್ತು ನಿಮ್ಮ ಜೀವನದಲ್ಲಿ ನೀವು ಸೋಲುತ್ತೀರಿ. ನೀವು ಸಕಾರಾತ್ಮಕ ರೀತಿಯಲ್ಲಿ ನಿಮ್ಮೊಂದಿಗೆ ಮಾತನಾಡಲು ಪ್ರಾರಂಭಿಸಿದರೆ ನೀವು ಸಂತೋಷ ಮತ್ತು ಸಕಾರಾತ್ಮಕತೆಯೊಂದಿಗೆ ಉತ್ತಮ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಪ್ರಾರಂಭಿಸುತ್ತೀರಿ. ಇದರಿಂದ ನೀವು ನಿಮ್ಮ ಜೀವನದಲ್ಲಿ ಯಶಸ್ವಿಯಾಗಿ ಮುನ್ನಡೆಯುತ್ತೀರಿ. ನಿಮ್ಮೊಂದಿಗೆ ಸಕಾರಾತ್ಮಕ ರೀತಿಯಲ್ಲಿ ಮಾತನಾಡಲು ನಿಮ್ಮೊಂದಿಗೆ ಹೀಗೆ ಹೇಳಿಕೊಳ್ಳಿ: ನಾನು ವಿಜೇತ. ನಾನು ನನ್ನ ಜೀವನದಲ್ಲಿ ಸಾಧಿಸುವ ಎಲ್ಲವನ್ನೂ ಸಾಧಿಸುತ್ತೇನೆ. ನಾನು ನನ್ನ ಜೀವನದಲ್ಲಿ ಯಶಸ್ವಿಯಾಗಲು ಅರ್ಹನಾಗಿದ್ದೇನೆ. ಮತ್ತು ಇದೇ ರೀತಿ ಸಕಾರಾತ್ಮಕ ಸ್ವಯಂ ಸಂಭಾಷಣೆಯನ್ನು ಮಾಡುತ್ತಾ ನಿಮ್ಮ ಜೀವನದಲ್ಲಿ ಮುನ್ನಡೆಯಿರಿ. ನಿಮ್ಮ ಮಾತುಗಳು ನಿಮ್ಮ ಭವಿಷ್ಯವನ್ನು ನಿರ್ಧರಿಸುವ ಶಕ್ತಿಯನ್ನು ಹೊಂದಿವೆ. ಒಂಬತ್ತನೇ ಗುಣ, ಸಂಪೂರ್ಣ ವ್ಯಕ್ತಿಯಾಗುವುದು, ಬಿಕಮಿಂಗ್ ಎ ಕಂಪ್ಲೀಟ್ ಪರ್ಸನ್. ಇಷ್ಟರವರೆಗೆ ವಿಜೇತ ಎಂದರೆ ಅತ್ಯಂತ ದೊಡ್ಡ ಕಾರು ಓಡಿಸುವ ಅಥವಾ ಅತಿ ದೊಡ್ಡ ಬ್ಯಾಂಕ್ ಬ್ಯಾಲೆನ್ಸ್ ಹೊಂದಿರುವ ವ್ಯಕ್ತಿ ಅಲ್ಲ ಎಂದು ಲೇಖಕರು ಹೇಳಿದ್ದಾರೆ ಎಂದು ನಿಮಗೆ ತಿಳಿದಿದೆ ಎಂದು ಭಾವಿಸುತ್ತೇವೆ. ಬದಲಾಗಿ ಅವರ ಪ್ರಕಾರ ವಿಜೇತ ಎಂದರೆ ಅದಕ್ಕಿಂತ ಹೆಚ್ಚು. ಕೆಲಸ ಮಾಡುವುದು, ಪ್ರಯತ್ನಿಸುವುದು ಮತ್ತು ನಿಮ್ಮ ಕಠಿಣ ಪರಿಶ್ರಮದಿಂದ ಉತ್ತಮ ಭವಿಷ್ಯವನ್ನು ನಿರ್ಮಿಸುವುದು ವಿಜೇತರಾಗುವ ದೊಡ್ಡ ಭಾಗವಾಗಿದೆ. ಅದರ ನೆನಪಿಡಿ, ಇದು ಕೇವಲ ಒಂದು ಭಾಗ ಮಾತ್ರ. ಇದರ ಜೊತೆಗೆ ವಿಜೇತನು ಸಮುದಾಯದ ಒಂದು ಭಾಗವಾಗಿರಬೇಕು. ಅವರು ಆಧ್ಯಾತ್ಮಿಕರಾಗಿರಬೇಕು ಮತ್ತು ತಮ್ಮಷ್ಟಕ್ಕೆ ದೊಡ್ಡದಾದ ಯಾವುದೋ ಒಂದು ವಿಷಯದಲ್ಲಿ ನಂಬಿಕೆ ಇಡಬೇಕು. ಆ ನಂಬಿಕೆ ಯಾವುದೇ ರೂಪದಲ್ಲಿರಬಹುದು. ನಿಮ್ಮ ಸಮಾಜ ಮತ್ತು ಕೆಲಸದ ಮೇಲೆ ಗಮನ ಹರಿಸುವುದರ ಜೊತೆಗೆ ವಿಜೇತರಾಗಲು ನೀವು ನಿಮ್ಮ ಕುಟುಂಬದೊಂದಿಗೆ ಸಮಯ ಕಳೆಯುವ ಅಗತ್ಯವಿದೆ. ಏಕೆಂದರೆ ಕಾರಣದಿಂದಾಗಿ ಜನರು ಸಾಮಾನ್ಯವಾಗಿ ತಮ್ಮ ಕುಟುಂಬಕ್ಕೆ ಸಮಯ ನೀಡಲು ಮರೆತು ಬಿಡುತ್ತಾರೆ ಅಥವಾ ತಮ್ಮ ಕುಟುಂಬಕ್ಕೆ ಬಹಳ ಕಡಿಮೆ ಸಮಯ ನೀಡುತ್ತಾರೆ. ಆದರೆ ನೆನಪಿರಲಿ, ವಿಜೇತರಾಗಲು ಎಲ್ಲವೂ ಮುಖ್ಯವಾಗುತ್ತದೆ. ಒಂದು ಪ್ರೀತಿಯ ಕುಟುಂಬ, ಸ್ನೇಹಿತರು, ನೆರೆಹೊರೆಯವರು ಮತ್ತು ಸಹೋದ್ಯೋಗಿಗಳ ಸಂಪತ್ತಿಗೆ ಹೋಲಿಸಿದರೆ ಭೌತಿಕ ಸಂಪತ್ತಿನ ಅರ್ಥ ಬಹಳ ಕಡಿಮೆ. ಸಂಪೂರ್ಣ ವ್ಯಕ್ತಿಯಾಗಲು ನೀವು ಈ ಎಲ್ಲಾ ವಿಷಯಗಳನ್ನು ಗಮನದಲ್ಲಿಟ್ಟುಕೊಳ್ಳುವ ಅಗತ್ಯವಿದೆ. ಗಳನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಇತರರೊಂದಿಗೆ ಕೆಲಸ ಮಾಡುವತ್ತಲೂ ಗಮನಹರಿಸಿ. ಒಬ್ಬ ವ್ಯಕ್ತಿ ಎಲ್ಲಾ ಸಂಪತ್ತನ್ನು ಗಳಿಸಿ, ಆದರೆ ಪ್ರೀತಿ ಮತ್ತು ಸಂಬಂಧಗಳನ್ನು ಕಳೆದುಕೊಂಡರೆ ಆತನು ಅರ್ಧ ವಿಜೇತನಾಗಿಯೂ ಉಳಿಯಲಾರ. ಸಂಪೂರ್ಣ ವ್ಯಕ್ತಿಯಾಗುವುದು ಜೀವನದ ಸಮತೋಲನವನ್ನು ಸಾಧಿಸುವುದಾಗಿದೆ. ಹತ್ತನೇ ಗುಣ, ಇಂದಿನ ಕ್ಷಣದಲ್ಲಿ ಬದುಕಿ, ಲಿವ್ ಇನ್ the present. ವಿಜೇತರ ಬಗ್ಗೆ ಲೇಖಕರ ವ್ಯಾಖ್ಯಾನದಿಂದ ಅವರು ಸಮಯದ ಮೌಲ್ಯವನ್ನು ಸಂಪೂರ್ಣ ಮಾಡಿಕೊಂಡಿದ್ದಾರೆ ಎಂದು ತಿಳಿಯುತ್ತದೆ. ಅವರು ಭೂತಕಾಲದ ಬಗ್ಗೆ ಚಿಂತಿಸುವುದಿಲ್ಲ. ಲೇಖಕರ ಪ್ರಕಾರ ಭೂತಕಾಲವು ನಮ್ಮ ಹಿಂದಿನ ದಿನ, ಅದು ಮುಗಿದು ಹೋಗಿದೆ. ಆದ್ದರಿಂದ ಜೀವನದಲ್ಲಿ ಮುಂದುವರಿಯಲು ನೀವು ಕೇವಲ ಭೂತಕಾಲದ ಬಗ್ಗೆ ಯೋಚಿಸುವ ಅಗತ್ಯವಿಲ್ಲ. ಭೂತಕಾಲದ ಬಗ್ಗೆ ಕೇವಲ ಒಂದು ವಿಷಯ ಮಾತ್ರ ಉತ್ತಮವಾಗಿದೆ. ನಾವು ನಮ್ಮ ಹಿಂದಿನ ತಪ್ಪುಗಳಿಂದ ಕಲಿಯಬಹುದು ಮತ್ತು ಆ ತಪ್ಪುಗಳನ್ನು ಮತ್ತೆ ಮಾಡುವುದರಿಂದ ದೂರವಿರಬಹುದು. ಜೊತೆಗೆ ನಾವು ನರ ಸುಂದರ ನೆನಪುಗಳನ್ನು ನೆನಪಿಸಿಕೊಳ್ಳಬಹುದು. ನಿಮ್ಮ ಭೂತಕಾಲವು ನಿಮ್ಮ ಭವಿಷ್ಯದೊಂದಿಗೆ ಸಂಪರ್ಕ ಹೊಂದಿಲ್ಲ. ನೆನಪಿರಲಿ, ಕಳೆದು ಹೋದದ್ದನ್ನು ಬದಲಾಯಿಸಲು ಸಾಧ್ಯವಿಲ್ಲ, ಆದರೆ ಏನಾಗಲಿದೆ ಎಂಬುದನ್ನು ನಿರ್ಧರಿಸಬಹುದು. ನಿಮ್ಮ ಇಂದಿನ ಕ್ಷಣದಲ್ಲಿ ಮಾಡಿದ ಕೆಲಸಗಳಿಂದ ನಿಮ್ಮ ಭವಿಷ್ಯವನ್ನು ನಿರ್ಧರಿಸಬಹುದು. ನಿಮ್ಮ ಭವಿಷ್ಯವನ್ನು ನೀವು ಯಾವ ರೀತಿಯಲ್ಲಿ ನಿರ್ಮಿಸಲು ಬಯಸುತ್ತೀರಿ ಎಂಬುದು ಸಂಪೂರ್ಣವಾಗಿ ನಿಮ್ಮ ಮೇಲೆ ಅವಲಂಬಿಸಿರುತ್ತದೆ.
ಉತ್ತಮ ಮತ್ತು ಸರಿಯಾದ ಕೆಲಸಗಳನ್ನು ಮಾಡದಿದ್ದರೆ ನಿಸ್ಸಂಶಯವಾಗಿ ನೀವು ಭವಿಷ್ಯದಲ್ಲಿ ಯಶಸ್ವಿಯಾಗಲು ಸಾಧ್ಯವಿಲ್ಲ. ಆದರೆ ನೀವು ಇಂದಿನಿಂದಲೇ ನಿಮ್ಮ ಭವಿಷ್ಯಕ್ಕಾಗಿ ಕೆಲಸ ಮಾಡಲು ಪ್ರಾರಂಭಿಸಿದರೆ ನೀವು ಭವಿಷ್ಯದಲ್ಲಿ ಖಂಡಿತವಾಗಿಯೂ ಯಶಸ್ವಿಯಾಗಬಹುದು. ಈಗ ನಿಮ್ಮ ಭವಿಷ್ಯವನ್ನು ಗಮನದಲ್ಲಿಟ್ಟುಕೊಂಡು ಕೆಲಸ ಮಾಡುತ್ತಾ ಇರಿ ಮತ್ತು ನಿಮ್ಮ ಇಂದಿನ ಕ್ಷಣದಲ್ಲಿ ಮುಕ್ತವಾಗಿ ಬದುಕಿ, ಏಕೆಂದರೆ ನಿಮ್ಮ ಬಳಿ ಇರುವ ಇಂದಿನ ಕ್ಷಣವು ನಾಳೆ ನಿಮ್ಮ ಮತ್ತು ಕಳೆದ ಸಮಯವು ಮತ್ತೆ ಎಂದಿಗೂ ಹಿಂದಿರುಗುವುದಿಲ್ಲ. ಉತ್ತಮ ಭವಿಷ್ಯವು ಎಲ್ಲಾ ವಿಜೇತರು ಸಾಧಿಸಲು ಬಯಸುವ ಒಂದು ಅಂಶವಾಗಿದೆ. ಇದರ ಜೊತೆಗೆ ತಕ್ಷಣದ ಕೆಲಸವನ್ನು ಮಾಡುವತ್ತ ಗಮನಹರಿಸಿ. ನಿಮ್ಮ ಕೆಲಸಗಳನ್ನು ಮುಂದೂಡುವುದರ ಬದಲು ಅದನ್ನು ಬೇಗನೆ ಪೂರ್ಣಗೊಳಿಸಲು ಪ್ರಯತ್ನಿಸಿ. ಜೊತೆಗೆ ನಿಮ್ಮ ಸ್ನೇಹಿತರು, ಕುಟುಂಬ ಮತ್ತು ಪ್ರೀತಿಪಾತ್ರರೊಂದಿಗೆ ಸಮಯ ಕಳೆಯಲು ಸಮಯವನ್ನು ತೆಗೆದುಕೊಂಡು ನಿಮ್ಮ ಉತ್ಪಾದಕತೆ ಹೆಚ್ಚಿಸಿ. ನಿಮ್ಮ ಸಮಯದ ಸಂತೋಷವನ್ನು ಅನುಭವಿಸಿ ಮತ್ತು ನಿಮ್ಮ ಜೀವನದ ವಿಜೇತರಾಗಲು ಸಿದ್ಧರಾಗಿ. ಆತ್ಮೀಯ ವೀಕ್ಷಕರೇ, ಡೆನಿಸ್ ವೇಟ್ಲೀ ಅವರ the ಸೈಕಾಲಜಿ ಆಫ್ ವಿನ್ನಿಂಗ್ ಪುಸ್ತಕದಲ್ಲಿನ ಈ ಹತ್ತು ಪ್ರಮುಖ ಪಾಠಗಳನ್ನು ನಾವು ಮತ್ತೊಮ್ಮೆ ನೆನಪಿಸಿಕೊಳ್ಳೋಣ. ಇವುಗಳನ್ನು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಇದು ಸಹಾಯ ಮಾಡುತ್ತದೆ. ನಿಮ್ಮ ಗುರಿಯ ಒಂದು ಸ್ಪಷ್ಟವಾದ ಚಿತ್ರಣವನ್ನು ಮನಸ್ಸಿನಲ್ಲಿ ಇಟ್ಟುಕೊಳ್ಳಿ. ಸ್ಪಷ್ಟ ಮತ್ತು ಸಕಾರಾತ್ಮಕ ಸ್ವಯಂ ಪ್ರಕ್ಷೇಪಣೆಯನ್ನು ಮಾಡಿ. ನಿಮ್ಮ ಜೀವನಗಳನ್ನು ನಿರ್ಮಿಸಿ. ನಿಮ್ಮ ಗುರಿಗಳು ನಿರ್ದಿಷ್ಟ, ಅಳೆಯಬಹುದಾದ, ನಿಯೋಜಿಸಬಹುದಾದ, ವಾಸ್ತವಿಕ ಮತ್ತು ಸಮಯಬದ್ಧವಾಗಿರಬೇಕು. ಎಲ್ಲಾ ಕೆಲಸಗಳ ಸಕಾರಾತ್ಮಕ ಭಾಗದ ಮೇಲೆ ಗಮನಹರಿಸಿ. ನಿಮ್ಮ ಜೀವನದಲ್ಲಿ ಸಕಾರಾತ್ಮಕತೆಯೊಂದಿಗೆ ಗೆಲ್ಲಲು ಸಿದ್ಧರಾಗಿ. ನಿಮ್ಮ ಕೆಲಸದ ಬಗ್ಗೆ ದೃಢ ಸಂಕಲ್ಪದಿಂದ ಇರಿ. ಆ ಕೆಲಸವನ್ನು ಪೂರ್ಣಗೊಳಿಸಲು ನಿಮ್ಮ ಸಂಪೂರ್ಣ ಪ್ರಯತ್ನವನ್ನು ಮಾಡಿ. ಸ್ವಯಂ ಅರಿವಿನೊಂದಿಗೆ ಕೆಲಸ ಮಾಡಿ. ನಿಮ್ಮ ದೌರ್ಬಲ್ಯಗಳನ್ನು ಅದಕ್ಕೆ ತಕ್ಕಂತೆ ಯೋಜನೆ ರೂಪಿಸಿ. ನಿಮ್ಮನ್ನು ನೀವು ಗೌರವಿಸಿ. ಸ್ವಯಂ ಮರ್ಯಾದೆ ಯಶಸ್ಸಿನ ಮೂಲಾಧಾರ. ಸ್ವಯಂ ಶಿಸ್ತುಬದ್ಧರಾಗಿರಿ. ಕಠಿಣ ಅಭ್ಯಾಸಗಳನ್ನು ನಿರಂತರವಾಗಿ ಕಾಪಾಡಿಕೊಳ್ಳಿ. ನಿಮ್ಮೊಂದಿಗೆ ಸಕಾರಾತ್ಮಕ ರೀತಿಯಲ್ಲಿ ಮಾತನಾಡಿ. ನಕಾರಾತ್ಮಕ ಆಲೋಚನೆಗಳಿಂದ ದೂರವಿರಿ. ಸಂಪೂರ್ಣ ವ್ಯಕ್ತಿಯಾಗಲು ಎಲ್ಲಾ ವಿಷಯಗಳ ಬಗ್ಗೆ ಗಮನಹರಿಸಿ. ಕೇವಲ ಸಂಪತ್ತು ಮಾತ್ರವಲ್ಲದೆ ಕುಟುಂಬ ಮತ್ತು ಸಮುದಾಯಕ್ಕೂ ಮಹತ್ವ ನೀಡಿ. ನಿಮ್ಮ ಮುಕ್ತವಾಗಿ ಬದುಕಿ. ಭೂತಕಾಲದ ಬಗ್ಗೆ ಚಿಂತಿಸದೆ ಇಂದಿನ ಕ್ರಿಯೆಗಳಿಂದ ಭವಿಷ್ಯವನ್ನು ರೂಪಿಸಿ. ಆತ್ಮೀಯ ವೀಕ್ಷಕರೇ, ಈ ಅದ್ಭುತ ವಿಜಯದ ಮನೋವಿಜ್ಞಾನದ ಪುಸ್ತಕದ ಸಾರಾಂಶ ನಿಮಗೆ ಬಹಳ ಇಷ್ಟವಾಗಿದೆ ಎಂದು ನಾವು ಭಾವಿಸುತ್ತೇವೆ. ಡೆನಿಸ್ ವೇಟ್ಲೀ ಅವರ ಈ ಚಿಂತನೆಗಳು ನಿಮ್ಮ ಜೀವನದಲ್ಲಿ ನಿಜವಾದ ವಿಜಯದ ಅರ್ಥವನ್ನು ಕಂಡುಕೊಳ್ಳಲು ಸಹಾಯ ಮಾಡುತ್ತವೆ ಎಂದು ನಮಗೆ ವಿಶ್ವಾಸವಿದೆ. ನಿಮ್ಮೆಲ್ಲರ ಸಹಕಾರ ಮತ್ತು ಬೆಂಬಲ ನಮಗೆ ಅತ್ಯಂತ ಮುಖ್ಯ. ನೀವು ಈ ಮೆಚ್ಚಿಕೊಂಡಿದ್ದರೆ ದಯವಿಟ್ಟು ಲೈಕ್ ಮಾಡಿ. ನಿಮ್ಮ ಅನಿಸಿಕೆಗಳನ್ನು ನಮಗೆ ಕಾಮೆಂಟ್ ವಿಭಾಗದಲ್ಲಿ ತಿಳಿಸಿ. ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಕುಟುಂಬದವರೊಂದಿಗೆ ಈ ಜ್ಞಾನವನ್ನು ಹಂಚಿಕೊಳ್ಳಲು ಮರೆಯಬೇಡಿ. ಮತ್ತು ನೀವು ನಮ್ಮ Audio Insights ಚಾನೆಲ್ಗೆ ಇನ್ನೂ ಚಂದಾದಾರರಾಗಿಲ್ಲದಿದ್ದರೆ ದಯವಿಟ್ಟು ಈಗಲೇ ಚಂದಾದಾರರಾಗಿ. ಮುಂದಿನ ವಾರದಲ್ಲಿ ಮತ್ತಷ್ಟು ಉತ್ತಮ ಮತ್ತು ಸ್ಫೂರ್ತಿದಾಯಕವಾದ ಜ್ಞಾನದ ವಿಡಿಯೋಗಳೊಂದಿಗೆ ನಾವು ಭೇಟಿಯಾಗುತ್ತೇವೆ. ಅಲ್ಲಿಯವರೆಗೆ ನಿಮ್ಮ ಜೀವನದ ಪ್ರತಿಕ್ಷಣವನ್ನು ವಿಜಯದ ಹಾದಿಯತ್ತ ಮುನ್ನಡೆಸಿ, ಸಂತೋಷದಿಂದ ಮತ್ತು ಸಕಾರಾತ್ಮಕತೆಯಿಂದ ತುಂಬಿರಿ. ಧನ್ಯವಾದಗಳು. ಜ್ಞಾನದೊಂದಿಗೆ ಬೆಳೆಯುತ್ತಾ ಇರಿ.